5,15,000 ಹಣವನ್ನು ವಿಕಲಚೇತನರಿಗೆ ವಿತರಣೆ ಮಾಡುತ್ತಿರುವ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಜಿಲ್ಲಾ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಕುರಿತು ಸಾರ್ವಜನಿಕರಿಗೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ಕಾರ್ಯಾಗಾರ, ವಿಕಲಚೇತನರ ವಿಶೇಷ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಸಾಂಕೇತಿಕವಾಗಿ 10 ಜನ ವಿಕಲಚೇತನರಿಗೆ 5,000 ರೂಪಾಯಿ ಚೆಕ್ ಅನ್ನು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು, ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಮಂಜುನಾಥ್ ವಿತರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 103 ಜನ ವಿಕಲಚೇತನರಿದ್ದಾರೆ. ಅದರಲ್ಲಿ 10 ಜನರಿಗೆ ಸಾಂಕೇತಿಕವಾಗಿ ಚೆಕ್ ನೀಡಿದ್ದೇವೆ. ಉಳಿದಂತಹ 93 ವಿಶೇಷ ವಿಕಲಚೇತನರಿಗೆ ಅವರ ಅಕೌಂಟ್ಗೆ ನೇರವಾಗಿ ಆರ್ಟಿಜಿಎಸ್ ಮೂಲಕ ಹಣ ಪಾವತಿಸಲಾಗುತ್ತದೆ. ನಮ್ಮ ಪಂಚಾಯಿತಿಯಿಂದ ಸರಿಸುಮಾರು 5,15,000 ರೂಪಾಯಿ ಹಣವನ್ನು ಅವರಿಗೆ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನು ಅವರಿಗೆ ಒದಗಿಸಿಕೊಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಈ ದಿನ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷ ವಿಕಲಚೇತನರ ಗ್ರಾಮ ಸಭೆನ ಆಯೋಜನೆ ಮಾಡ್ಕೊಂಡಿದ್ವಿ. ಏನು ವರ್ಗ ಒಂದರಲ್ಲಿ ನಾವು 5% ವಿಶೇಷ ವಿಕಲಚೇತನರಿಗೆ ಅಂತಾನೆ ಅನುದಾನ ತೆಗೆದಿರ್ತೀವಿ. ಅದರಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು 10 ಜನಕ್ಕೆ ಚೆಕ್ ಕೊಡೋ ಮೂಲಕ ಇವತ್ತು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದೀವಿ. ಮತ್ತೆ ಇನ್ನು ಮಿಕ್ಕವ್ರಿಗೆಲ್ಲ ಅವರ ಅಕೌಂಟಿಗೆನೇ ಜಮಾ ಆಗುತ್ತೆ. RTGS ಮೂಲಕ ಅವರ ಅಕೌಂಟ್ಗಳಿಗೆ ಹೋಗೋ ಥರ ಮಾಡಿದ್ದೀವಿ ಸರ್. ಸರ್, ಅದೇ ಖುಷಿ ಇದೆ. ಏನಂದ್ರೆ ಈ ಮೊದಲು ಏನ್ ಮಾಡ್ತಿದ್ವು ಅಂದ್ರೆ ಅವರಿಗೆ ಈ ತರ ನೇರವಾಗಿ ಹಣ ಕೊಡ್ತಾ ಇರ್ಲಿಲ್ಲ. ಅವ್ರಿಗೆ ಯೂಸ್ ಆಗೋ ತರ ಏನಾದ್ರು ಗಾಡಿಗಳು ಆ ಥರ ಕೊಡ್ತಾ ಇದ್ವಿ. ಈ ಮೊದಲನೇ ಸಲ ನಮ್ಮ ಇದರಲ್ಲಿ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಹಣ ಜಮಾ ಆಗೋ ತರ ಕೊಡ್ತಾ ಇದೀವಿ. ಅದೊಂದು ಖುಷಿ ಇದೆ. ಏನೇ ಪ್ರಾಬ್ಲಮ್ ಆದ್ರೂ ಇಲ್ಲಿ ಬಂದು ಪಂಚಾಯತಿಯಲ್ಲಿ ಹೇಳಿದ್ರೆ ಅದನ್ನ ನಾವು ಇದು ಮಾಡ್ಕೊಡ್ತೀವಿ ಸರ್. 5,80,000 ಒಬ್ಬೊಬ್ಬರ ಅಕೌಂಟಿಗೆ 5-5 ಸಾವಿರ ಹೋಗೋ ತರ ಈಕ್ವಲ್ ಆಗಿ ಡಿವೈಡ್ ಮಾಡಿ ಕೊಡ್ತಾರೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.